ಇಟ್ಕೊಳ್ಳ, ಹೆಂಗ್ ಬೇಕಾರೆ ಈಗ ಕಡಿತಾವಪ್ಪ ಒಂದ.
ಈ ಕಾಂಗ್ರೆಸ್
ಕಾಂಗ್ರೆಸ್ ಗಿಡನೇ ಕಿತ್ಕೋ.
ಹುಲಿ ಕಡಿಯೋ, ಕಾಂಗ್ರೆಸ್ ಗಿಡ.
ಕಾಂಗ್ರೆಸ್ ಗಿಡದಲ್ಲೇ ಮಾಡಿದ್ದೆ ಅವನಿಗೆ.
ಯಾವ್ದೋ ಮಾಡಿ.
ನೋಡಿದಿ, ಎಷ್ಟು ತುದಿಲಿ ನಿಂತ್ಕೋದ ನೋಡಿಲಿ. ಈ ತುದಿಲಿ ಬೇರೆ ಜಾಗದಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ನೋಡಿಲಿ. ಪಾಯಿಂಟ್ ಅಂತೂ ಶಿವಣ್ಣ ಚೆನ್ನಾಗದೆ. ಭಗವಂತ ನಿಮ್ಮ ಮನೆ ಬದಲು ಏನದೆ ನನಗೆ ಗೊತ್ತಿಲ್ಲ. ನನ್ನ ಅನುಭವದಲ್ಲಿ ನಾನು ಕೆಲಸ ಮಾಡ್ತಾ ಇರೋದ್ರಲ್ಲಿ ಇದಕ್ಕಿಂತ ಪಾಯಿಂಟ್ ಬೇಕಿಲ್ಲ. Super point.
ಇನ್ನೊಂದು ಮಾಡ್ರಣ ರಮಣ, ರಮಣ. ಇನ್ನೊಂದು.
ಬೇಡ.
ಹುಡ್ಕು ಈ ಅದೊಂದು ಗಾದೆ.
ಕೆಳಗೆ. ಕೆಳಗೆ ಬೇಡ, ಕೆಳಗೆ ಪಕ್ಕದಲ್ಲಿ ಪಾಯಿಂಟ್ ಹೋದ್ರೆ ಸುಮ್ಮನೆ ಒಬ್ರಿಗೆ ಇಲ್ದಂಗೆ ಆಯ್ತದೆ.
ಇನ್ನೊಬ್ರದ್ದು ಬೇಡ, ಅದು ಹೊಸಕ್ಕಿಲ್ಲ ನಾನು.
ಚಪ್ಪಲಿ ಇಟ್ಕೊಂಡೆ.
ನೀನು ಹುಡ್ಕು ನೀನು.
ಸಾಕು.
ಹಂಗಲ್ಲ ಕಣ ಅಣ್ಣ, ಹಿಂಗೆ ಇರ್ತದೆ, ಈಗ ಇಟ್ಕೋ.
ಇದು ಹೊಡ್ತಾ ಅಲ್ಲಿಲ್ವಾ?
ನಿನ್ ಕೈಯೇ ನಡ್ತಾವಪ್ಪ.
ಅದು ಪಾಯಿಂಟ್ ಚೆನ್ನಾಗದೆ.
ಅದು ಬೇಡ ಅದು.
ಅದೇನು ನಿಂತಿದ್ದ ಜಾಗದಲ್ಲಿ. ಸ್ವಲ್ಪ ಹೋದ.
ನೀರು, ನೀರಿಲ್ಲ, ನೀರಿಲ್ಲ, ನಿಲ್ಸಿ ಅಂತಕ ಬರೋ ನೀರಲ್ಲಿ.
ವಿಡಿಯೋ ಮಾಡ್ತಿಲ್ಲ, ಕೊಡ, ಕಾಯಿ ಕೊಡ.
ತಾ.
ನೋಡಲಿ, ನಿಂತಿದ್ದ ಜಾಗದಲ್ಲಿ.
ಮಾರಪ್ಪ ನೀನು.
ಸುಮ್ಮನಿರ್ಲ.
ನಿಂತಿದ್ದ ಜಾಗದಲ್ಲಿ ಪಕ್ಕನ್ ಕಾಯಿ ಹೇಳ್ಬೇಕು.
ಇಲ್ಲ, ರೋಗ ರೋಗ.
1 ರೂಪಾಯಿ ಕಾಯಿನ ಇರ್ತಾವಲ್ಲಿ.
ಪಾ ಇಡಿ. ಕೊಟ್ಟನಿಲ್ಲ ನಾನು. 1 ರೂಪಾಯಿ ಕಾಯಿನೇ ಎದ್ರಕಬೇಡ.
ತಡಿ, ತಡಿ, ತಡಿ.
ತಾ.
ಗುರುತಿ ಕತೆ. ಅಲ್ಲಿ ಯಾರ ಚೇಂಜ್ ಮಾಡ್ಬಿಟ್ರೆ ಕೆರ್ದಿ ಪರ್ದಿ. ಅದು ಹಾಕ್ಬಿಟ್ರೆ ಕೆರ್ದಾಗ ಅದು 1 ರೂಪಾಯಿ ಕಾಯಿ ಸಿಕ್ಬೇಕು ಅಂತ.
ತಾ ತಾ ಬಿಡಲಿ.
ಯಾರು ಬರಕಿಲ್ಲ ಬಿಡು.
ಬುಡ್ಲ ಏನ್?
ಬೋ, ಏನಾಕ ಬಿಡ್ಲ, ಕೆರೆ ಇದೆಯಲ್ಲಿ.
ನಾನು ಬಂದು ನೋಡ್ಕೋತೀನಿ ಒಂದ್ಸರಿಯಾ.
ಇನ್ನೊಂದು ಹಬ್ಬ ಚೆಕ್ ಮಾಡ್ರೆ ಆಯ್ತು ಬಿಡ್ಲಾ.
ನೀನೇ ಇರ್ತೀಯಲ್ಲ. ಮಾವು ಹೇಳಿದ್ದೆ ಯಾಕಲ್ಲ. ಚೆನ್ನಾಗಿ ವಿಡಿಯೋ ಮಾಡುವ ಈಗ ಮಾಡ ಈಗ.
ಮಾಡ್ತಾ ಅದೇ ಆಯ್ತು ಅದ ಕತೆ.